ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಇವತ್ತು ದೇವ್ರ ಮನೆ ಕ್ಲೀನ್ ಮಾಡೋಣ ಅಂತ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಇವಾಗ ಕ್ಲೀನ್ ಮಾಡಿಬಿಟ್ಟು ಹೋದರೆ ಸಾಯಂಕಾಲ ದೀಪ ಹಚ್ತೀನಿ. ಯಾಕಂದರೆ ಇವಾಗ ದೀಪ ಹಚ್ಚೋಕ್ಕಾಗಲ್ಲ, ಲೇಟ್ ಆಗುತ್ತೆ. ನಾನು ದೇವ್ರ ಪಾತ್ರೆ ಎಲ್ಲ ತೊಳೆದು ದೀಪ ಹಚ್ಬಿಟ್ಟು ಹೋಗೋಕ್ಕೆ. ಎಲ್ಲ ಎಲ್ಲ ಸಾಯಂಕಾಲ ತೆಗಿಬಾರ್ದಲ್ಲ ದೇವ್ರುಗಳೆಲ್ಲ, ಹಂಗಾಗಿ ಇವಾಗಲೇ ತೆಗೆದಿಟ್ಬಿಟ್ಟು ಹೋಗ್ತೀನಿ. ತೆಗೆದಿಟ್ಬಿಟ್ಟು ಹೋಗ್ಬಿಟ್ಟು ಸಾಯಂಕಾಲ ಬರ್ತೀನಲ್ಲ, ಅವಾಗ ತೊಳಿತೀನಿ. ಇವಾಗ ತೊಳೆಯೋಕ್ಕಾಗಲ್ಲ, ಇವಾಗ ಟೈಮ್ ಆಗೋಗಿದೆ, ಹೋಗ್ತಾಯಿದ್ದೀನಿ. ಇವಾಗ ದೀಪನೂ ಹಚ್ಚೋಕ್ಕಾಗಲ್ಲ. ದೇವ್ರ ಮನೆಯೆಲ್ಲ ತುಂಬ ಗಲೀಜಾಗಿದೆ, ಅದಕ್ಕೆ ದೇವ್ರ ಪಾತ್ರೆಗಳೆಲ್ಲನೇ ಇವಾಗ ತೆಗೆದಿಟ್ಬಿಟ್ಟು ಸಾಯಂಕಾಲ ಬಂದು ಸಾಯಂಕಾಲ ತೊಳಿತೀನಿ. ಇದೇನು ಗೊತ್ತಾ, ಇದು ಕಾಯಿ ಒಡಿದೇನೆ ಹಂಗೆ ಇಟ್ಟಿರೋದು. ಇದನ್ನು ದೇವ್ರಿಗೆ ಹರಕೆ ಕಟ್ತೀವಿ ಅಂತಾರಲ್ಲ, ಅದನ್ನು ಹರ್ಸ್ಕೊಂಡು ಇದನ್ನು ಹಾಗೆ ಇಟ್ಟಿದ್ದೀನಿ. ನಾನು ಏನು ಅಂದ್ಕೊಂಡಿದ್ದೀನಿ, ಅದು ಈಡೇರಿದ ಮೇಲೆ ಇದನ್ನು ಒಡೆದು ಸ್ವೀಟ್ ಮಾಡೋಣ ಅಂತ. ನಾನು ಇದೊಂದೇ ಕಾಮಾಕ್ಷಿ ದೀಪಗಳಿದ್ದಾವೆ, ಎರಡು ಬೆಳ್ಳಿ ದೀಪಗಳು, ಆಮೇಲೆ ಬೇರೆ ಈ ಥರ ತಾಮ್ರದ ದೀಪಗಳೆರಡು. ಆದರೆ ನಾನು ಇದೊಂದು ಕಾಮಾಕ್ಷಿ ದೀಪ ಒಂದು ಹಚ್ತೀನಿ, ಮತ್ತು ಇದೆರಡು ತುಪ್ಪದ ದೀಪ ಎರಡು ಡೈಲಿ ಹಚ್ತೀನಿ. ನಾನು ದೇವ್ರ ಮನೇಲಿ ಎರಡು ಓಡ್ತಿರುವಂಥ ಕುದುರೆ ಮತ್ತು ಎರಡು ಆನೆ. ಏನಕ್ಕೆ ಅಂದರೆ ನಮಗೆ ಆನೆಗಳ ಥರ ಬಲ ಸಿಗಲಿ ಅಂತ, ಆನೆಗಳ ಥರ ಬಲ ಮತ್ತು ಧೈರ್ಯ. ಕುದುರೆ ಯಾಕೆ ಅಂದರೆ ಕುದುರೆ ಥರ ಸ್ಪೀಡಾಗಿ ನಮ್ಮ ಜೀವನನೂ ಓಡಲಿ ಅಂತ, ವೇಗವಾಗಿ, ಎಷ್ಟು ವೇಗವಾಗಿ ಓಡಲಿ ಅಂತ ಎರಡನ್ನು ಇಟ್ಟಿದ್ದೀನಿ. ಇದು ನಮ್ಮ ನಂಬಿಕೆ ಹೇಳಿ, ನಂಬಿಕೆ. ಬೇಸಿಗೆಗೆ ಎಲೆ 3 ದಿನ ಅಲ್ಲ, ಒಂದು ವಾರ ಆಯಿತು ಕಿತ್ತು. ಒಂದು ವಾರಕ್ಕೇನೆ ಎಲ್ಲ ತರಗು ಥರ ಆಗ್ಬಿಟ್ಟೈತೆ, ತರಗು.
ಫ್ರೆಂಡ್ಸ್, ಇದೇನು ಗೊತ್ತಾ, ಇದು ಉಪ್ಪು. ಮನೆಯಲ್ಲಿ ಉಪ್ಪು ಖಾಲಿ ಆಗಬಾರ್ದು ಅಂತ ಯಾವಾಗಲೂ ಹೇಳ್ಬಾರ್ದಂತೆ. ಅಕ್ಕಿ ಕೂಡ ಇಟ್ಟಿದೆ, ಅಕ್ಕಿಗೆ ಹುಳ ಆಗ್ಬಿಟ್ಟಿದೆ ಅಂತ ತೆಗೆದ್ಬಿಟ್ಟಿದ್ದೀನಿ. ಈ ಥರ ಒಂದು ಮಡಿಕೆಲಿ ಉಪ್ಪಿಟ್ಟಿದ್ದೀನಿ, ಉಪ್ಪು ಬೆರೆಸ್ಬಿಟ್ಟು ಇಟ್ಟಿದ್ದೀನಿ. ಉಪ್ಪು ಮನೆಯಲ್ಲಿ ಉಪ್ಪು ಮತ್ತು ಅಕ್ಕಿ ಯಾವತ್ತೂ ಖಾಲಿ ಆಗಬಾರ್ದು, ಖಾಲಿಯಾಗಿದೆ ಅಂತ ಹೇಳ್ಬಾರ್ದಂತೆ. ಹಾಗಾಗಿ ಇದನ್ನು ಇಟ್ಟಿದ್ದೀನಿ. ಅಕ್ಕಿನೂ ಇಟ್ಟಿದ್ದೆ, ಹುಳ ಬಂದಿತ್ತು ಅಂತ ಹಾಕ್ಬಿಟ್ಟಿದ್ದೀನಿ. ಮತ್ತು ಇವು ಅದೇ ಸಮುದ್ರದಲ್ಲಿ ಸಿಗ್ತಾವಲ್ಲ ಇವು, ಲಕ್ಷ್ಮಿಗೆ ಇಷ್ಟವಾದದ್ದು ಕವಡೆ ಮತ್ತು ಇದೇನು ಚಕ್ರ. ಚಕ್ರ ಮತ್ತು ಕವಡೆ ಮತ್ತು ಗುರ್ಗಂಜಿ. ಗುರ್ಗಂಜಿ ಇದು ಕಾಮಾಕ್ಷಿ ಬೀಜ ಮತ್ತು ಗುರ್ಗಂಜಿ. ಮತ್ತು ಬಟ್ಲಡಿಕೆ ಒಂದು 3 ಇಟ್ಟಿದ್ದೀನಿ ದೇವ್ರ ಮನೇಲಿ. ಮತ್ತು ಆದಮೇಲೆ ಇದೇನು ಗೊತ್ತಾ, ಇದು ಅರಿಶಿನ ಕೊಂಬು ಮಾಮೂಲಿ ಇಟ್ಟಿರ್ತೀನಿ. ಇದು ನವಧಾನ್ಯಗಳು ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ ಇಲ್ಲಿ. ಮನೇಲಿ ಇರಬೇಕಂತೆ, ಆವಾಗ ಹಳ್ಳಿ ಕಡೆ ಇಡ್ತಿದ್ರು ನೋಡಿ, ಇದು ಮಡಿಕೆ ಸಾಲುಗಳೆಲ್ಲ ಇಡ್ತಿದ್ರು. ಹಂಗೆಲ್ಲ ಇಡೋಕ್ಕಾಗಲ್ವಲ್ಲ ಈಗ, ಅವರೆಲ್ಲ ಒಂದೊಂದರಲ್ಲೇ ಇಡ್ತಿದ್ರು. ನಾನು ಎಲ್ಲನೂ ಮಿಕ್ಸ್ ನವಧಾನ್ಯಗಳನ್ನ ತಂದು ಎಲ್ಲ ಮಿಕ್ಸ್ ಮಾಡಿ ಒಂದೇ ಮಡಿಕೆಯಲ್ಲಿ ಇಟ್ಟು ದೇವ್ರ ಮೇಲೆ ಇಟ್ಕೊಂಡಿದ್ದೀನಿ. ಅವಾಗೆಲ್ಲ ಮಡಿಕೆ ಸಾಲು ಅಂತ ಇಟ್ಕೊತಿದ್ರು ಮನೆಯೊಳಗೆಲ್ಲ. ಇವಾಗ ಇಷ್ಟಕ್ಕೆ ಬಂದಿದೆ, ದೇವ್ರ ಮನೆ ಇಡ್ತೀನಿ. ಇದನ್ನು ತೊಳೆಯೋಕ್ಕಾಗಲ್ಲ, ಹಂಗೆ ಒರೆಸ್ಕೊಂಡು ಕ್ಲೀನ್ ಮಾಡಿ ಇಟ್ಕೊತೀನಿ. ಏನು ಇವನ್ ತೊಳೆಯಲ್ಲ, ಇವು ಏನು ಗಲೀಜಾಗಿಲ್ಲ. ಇದರಲ್ಲಿ ಏನಿಟ್ಟಿದ್ದೀನಿ ಅಂದರೆ ಗಂಧಾರಿ ಕಲ್ಲು ಮತ್ತು ಒಂದು ಕೊಂಟೆ, ಅರಿಶಿನ, ಕುಂಕುಮ, ಕರ್ಪೂರ. ಇದು ಬಿಳಿ ಸಾಸಿವೆ. ಅದನ್ನು ಏನು ತೊಳೆಯಲ್ಲ. ಇದರಲ್ಲಿ ಏನಿಟ್ಟಿದ್ದೀನಿ ಅಂದರೆ ತುಪ್ಪದಲ್ಲಿ ನೆನೆಸ್ಬಿಟ್ಟು ಬತ್ತಿ ಇಟ್ಟಿದ್ದೀನಿ. ಇದು ಅಷ್ಟೇ ತುಪ್ಪದಲ್ಲಿ ನೆನೆಸಿ, ಇದು ತುಪ್ಪದ ಬತ್ತಿ. ಡೈಲಿ ಎರಡೆರಡು ಹಚ್ತೀನಿ ತುಪ್ಪದ ಬತ್ತಿ. ಇದು ನಾವು ಯಾವನ್ನೂ ತೊಳೆಯಲ್ಲ, ಇಷ್ಟು ಮಾತ್ರ ತೊಳಿತೀನಿ. ಇವಾಗ ಇಷ್ಟು ಮಾತ್ರ ಕ್ಲೀನ್ ಮಾಡಿ ಎಲ್ಲ ಹೆಚ್ಚಿಟ್ಬಿಟ್ಟು ಹೋಗಿರ್ತೀನಿ, ಯಾಕೆಂದರೆ ಸಾಯಂಕಾಲ ದೇವ್ರು ತೆಗಿಬಾರ್ದಲ್ಲ ಅಂದ್ಬಿಟ್ಟು ಇವಾಗ ಇಷ್ಟು ಮಾತ್ರ ತೆಗೆದ್ಬಿಟ್ಟು ಹೋಗ್ತಾಯಿದ್ದೀನಿ. ಸಾಯಂಕಾಲ ಬಂದು ಎಲ್ಲ ಒರೆಸಿ ಗುಡಿಸಿ ಆಮೇಲೆ ಎಲ್ಲ ಕ್ಲೀನ್ ಮಾಡ್ತೀನಿ. ಫ್ರೆಂಡ್ಸ್, ಇವೇನು ಗೊತ್ತಾ, ಡ್ರೆಸ್ಗಳು ಆಲ್ಟ್ರೇಷನ್ ಮಾಡಬೇಕು. ಮಿಷನ್ ಮೇಲೆ ಇಟ್ಟರೆ ನೆನಪು ಬರುತ್ತೆ ಅಂದ್ಬಿಟ್ಟು ಮಿಷನ್ ಮೇಲೆ ಇಡ್ತಾ ಇದ್ದೀನಿ. ಇನ್ನು ಆಲ್ಟ್ರೇಷನ್ ಏನು ಅಂದರೆ ಇದು ಎಲ್ಲ ಫುಲ್ಲು ಹೊಲ್ದ್ಬಿಟ್ಟು, ಇದು ಸೀರೆನೇ, ಸೀರೆಯಲ್ಲಿ ಹೊಲ್ಕೊಂಡಿರೋದು, ಇದು ಸೀರೆಯಲ್ಲಿ ಹೊಲ್ದಿರೋದು. 200 ರುಪೀಸ್, 200 ರೂಪಾಯಿ ಸೀರೆ ಇದು. ನೋಡಿ, 200 ರೂಪಾಯಿ ಸೀರೆ ಇದು. ಇದು ಸೀರೆ ಉಟ್ಕೊಳ್ಳಲ್ಲ ಅಂದ್ಬಿಟ್ಟು ಡ್ರೆಸ್ ಹೊಲ್ದಿದ್ದೀನಿ. ಇದು ಕೂಡ ಅಷ್ಟೇ, ಇದು ಮೀಶೋದಲ್ಲಿ 5-5 ಮೀಟ್ರು ಪೀಸ್ ಸಿಗುತ್ತೆ. 5 ಮೀಟ್ರು ನಮ್ಗೆ ಎಷ್ಟು ಬೇಕು, 3 ಮೀಟ್ರು 4 ಮೀಟ್ರು ಅಷ್ಟು. ಅದು ನಾನು 5 ಮೀಟ್ರಲ್ಲಿ ತರಿಸ್ಕೊಂಡಿದ್ದು. 5 ಮೀಟ್ರು ತರಿಸ್ಕೊಂಡಿರೋದ್ರಲ್ಲಿ ಇದು ಅಂಬ್ರೆಲಾ, ಒಂದು ಅಂಬ್ರೆಲಾ ಡ್ರೆಸ್ಸು, ಒಂದು 2 ಪೀಸು, ಎರಡು ಹೊಲ್ಕೊಂಡಿದ್ದೀನಿ. ನಾನೇ ಹೊಲಿಯೋದಲ್ಲ, ಹಂಗೆ ಹೊಲ್ಕೊಂಡಿದ್ದೀನಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಇದನ್ನು ಅಂಗಡಿಗೆ ಹೋಗಿ ಕೇಳಿದ್ರೆ 1,500 ಗಂಟೆ ಹೇಳ್ತಾರೆ. ಇದು ನೋಡಿ 200 ರೂಪಾಯಿ, 150 ರೂಪಾಯಿ ಲೈನಿಂಗು. ಅಷ್ಟರಲ್ಲಿ ಈ ಡ್ರೆಸ್ ಆಯಿತು. ಇದು ಸ್ವಲ್ಪ ಆಲ್ಟ್ರೇಷನ್ ಐತೆ, ಅದಕ್ಕೆ ಸ್ವಲ್ಪ ಲೆಂತ್ ಜಾಸ್ತಿ ಆಯಿತು. ಇದನ್ನು ಇನ್ನೂ ಸ್ವಲ್ಪ ಲೆಂತು ಕೆಳಗಡೆ ಫೋಲ್ಡ್ ಮಾಡಬೇಕು, ಅದಕ್ಕೆ ಇದನ್ನು ಆಲ್ಟ್ರೇಷನ್ ಇಟ್ಕೊಂಡಿದ್ದೀನಿ. ಇದು ಅಷ್ಟೇ, ಒಂದು ಅರ್ಧೋಗೈತೆ ಒಂದು ಸೈಡಲ್ಲಿ, ಇದನ್ನು ಆಲ್ಟ್ರೇಷನ್ ಮಾಡಬೇಕು. ಅದಕ್ಕೆ ಇದೊಂದು ಸೀರೆ ಟಾಪ್ ಹೊಲಿಬೇಕು, ಲೈನ್ ತೊಗೊಬಂದಿದ್ದೀನಿ. Top pant, 2 piece pant, sorry 2 piece top pant ಹೊಲಿಬೇಕು. ಇದು ಕೂಡ, ಇದು ಸೀರೆ ನೋಡಿ, ಒಂದು ಸೀರೆ ಫುಲ್ ಹೊಲಿದಿದ್ದೀನಿ. 5 ಮೀಟ್ರ್ ಬರುತ್ತೆ ಸೀರೆ, 5 ಮೀಟ್ರ್ ಫುಲ್ಲು ಸೀರೆ ಹೊಲಿದಿದ್ದೀನಿ. ಇದೇನು ಗೊತ್ತಾ, ಇದು ಚೆನ್ನಾಗಿಲ್ಲ ಸೀರೆ. ಇದು ಇಲ್ಲಿ ಮೇಲೆ ಶೈನಿಂಗ್ ಇರುತ್ತಲ್ಲ, ಒಂದು ಸಲ ನೀರಿಗೆ ಹಾಕಿದ ತಕ್ಷಣ ಹೊರ್ಟೋಯ್ತು. ಒಂದು 2-3 ಸಲ ಹಾಕ್ದೆ ಅಷ್ಟೇ, ಡೈಲಿ ಯೂಸ್ಗೆ ಹಾಕೋಲ್ಲ ಅಂದ್ಬಿಟ್ಟು. ಲೆಂತ್ ಜಾಸ್ತಿ ಇತ್ತು, ಇದು ಲೆಂತ್ ಕಟ್ ಮಾಡಿದ್ದೀನಿ, ಜಿಗ್ಜಾಗ್ ಮಾಡೋಕ್ಕಾಗಲ್ಲ ಇದು, ಅದಕ್ಕೆ ಹಿಂಗೆ ಹೊಲಿಬೇಕು. ಇದು ಒಂದು ಆಲ್ಟ್ರೇಷನ್ ಮಾಡೋಣ ಅಂತ. ಇದು ಸೀರೆನೇ. ಹೆಣ್ಮಕ್ಳು ಏನು ಗೊತ್ತಾ, ಹೆಣ್ಮಕ್ಳು ಹೊಲಿಯೋದು ಕಲ್ತ್ಕೋಬೇಕು. ನಾನು ಆಲ್ಮೋಸ್ಟ್ ನಾನು ಹಾಕೋ ಡ್ರೆಸ್ಗಳೆಲ್ಲ ಮೀಶೋದಲ್ಲಿ ತೊಗೊಂಡಿರೋದು. ಆಮೇಲೆ ಸೀರೆ ಹಾಕೊಳ್ಳದಿರುವಂಥ ಸೀರೆಗಳಿರ್ತಾವಲ್ಲ, ಅದರಲ್ಲಿ ಹೊಲ್ದಿರೋದು. ಇದು ಕೂಡ ಮೀಶೋದಲ್ಲಿ. ನಾನು ಆಲ್ಮೋಸ್ಟ್ ನಾನು ಹಾಕತ್ತೀನಲ್ಲ ಆ ಡ್ರೆಸ್ ಎಲ್ಲ ನಾನೇ ಹೊಲ್ಕೊಳ್ಳೋದು. ನಾನಂದರೆ ಡೀಪ್ ನೆಕ್ ಹಾಕಲ್ಲ, ಕ್ಲೋಸ್ ನೆಕ್ಕು.
ಡ್ರೆಸ್ ಕಟಿಂಗ್ ಹೇಳ್ತೀನಿ ಹಿಂಗೆ ಅಂತ. ಮನೇಲಿ ಹೆಣ್ಮಕ್ಳುಗಳು ಬಟ್ಟೆ ಹೊಲಿಯೋದು ಕಲಿಬೇಕು, ಸ್ವಲ್ಪನಾದರೂ ಕಲಿಬೇಕು. ಅಂದರೆ ನಮ್ಮ ಬಟ್ಟೆ ನಾವಾದರೂ ಹೊಲ್ಕೋಬೋದಲ್ಲ. ಬ್ಲೌಸು ಸ್ವಲ್ಪ ಕಷ್ಟ ಅನಿಸ್ಬೋದು ನಿಮಗೆ, ಡ್ರೆಸ್ಸು ಈಸಿ ಇರುತ್ತೆ, ಯಾಕಂದರೆ ಲೂಸ್ ಇದ್ದರೂ ಸ್ವಲ್ಪ ನಡೆಯುತ್ತೆ. ಡ್ರೆಸ್ ಕಲಿಬೋದು. ಈಗೆಲ್ಲ ಹೆಣ್ಮಕ್ಳು ಬ್ಲೌಸ್ಗಿಂತ ಡೈಲಿ ಯೂಸ್ಗೆ ಡ್ರೆಸ್ ಹಾಕ್ತಿರಲ್ಲ, 2 piece dress, umbrella dress, waste ಸೀರೆಯಲ್ಲಿ ಯಾಕ್ತಾನೆ ಹಳೆಯ ಸೀರೆಗಳೆಲ್ಲ ಉಳ್ದಿರ್ತವಲ್ಲ, ಅದನ್ನೆಲ್ಲ ವೇಸ್ಟ್ ಮಾಡೋದಕ್ಕಿಂತ ಈ ಥರ ಡ್ರೆಸ್ ಹೊಲ್ಕೋಬೋದು. ಬಾಯ್ ಫ್ರೆಂಡ್ಸ್, ಇವಾಗ ಅಂಗಡಿಗೆ ಹೋಗ್ತೀನಿ, ಅಂಗಡೀಲಿ ಸಿಗ್ತೀನಿ.
ಚಾಕಲ್ಲ ಎಕ್ಸ್ಟ್ರಾ ಕೊಟ್ಟಿದ್ದು ಗಂಟೆ ಆಯಿತು. ನೋಡಿ ಫ್ರೆಂಡ್ಸ್, ಅವನು ಮಾಡ್ತಾ ಇದ್ದಾನೆ ಪಟ್ಟು ಶೇಟು ಅಂತ ಅವನ ಹೆಸರು. ಸಾಕು.
ಅಪ್ಪ ಬರ್ತಾನೆ.
ಬರ್ತಾನ ಬರ್ತಾನ. ಹಾಂ, ದೊಡ್ಡ ಮನುಷ್ಯ ಅಪ್ಪ ನನ್ನ ಮಗನೇ, ಹಂದಿ ನನ್ನ ಮಗನೇ.
ಇಷ್ಟು ಕಟ್ ಮಾಡ್ಕೊಡು ಸಾಕು.
ಇರೋ ಸ್ವಲ್ಪ ಕಟ್ ಮಾಡ್ತಾ ಅರ್ಧ ಬಿಟ್ಟು ಒಟ್ಟಿಗೆ ಅರ್ಜೆಂಟಾ?
ಅಲ್ಲ, ಇನ್ನು ತೆಳ್ಳಗೆ ಹಾಕ್ಬಿಟ್ರೆ ಸರಿ ಹೋಗಲ್ಲ ಅಂತ. ತೆಗೆ
ಸರಿ ಹೋಗಲ್ವಾ?
ಇಷ್ಟು ಏನೋ ತಿಂಡಿ ಮಾಡ್ತಾಯಿದ್ದೀನಿ.
ಇಷ್ಟಾ?
ಹ್ಞೂ, ಬಾದಾಮ್ ಪುರಿ ಪಪ್ಸ್ ಹಿಟ್ಟನ್ನು.
ಸಾಕಾ?
ಹಾಂ, ಸಾಕು ಕೊಡು. ಇಷ್ಟೇ ಸಾಕು.
ಇಷ್ಟೇನ ಫೋನ್ ಮಾಡಿದ?
ಅವನ ಹೋಗುವನು. ಫ್ರೆಂಡ್ಸ್, ಇದು ಪಪ್ಸ್ ಹಿಟ್ಟು, ಪಪ್ಸ್ ಮಾಡ್ತಾರಲ್ಲ ಅದರಲ್ಲಿ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಬಾದಾಮ್ ಪುರಿ ಇಲ್ಲಾಂದರೆ ವರ್ಕೆ ಪುರಿ ಅಂತಾರಲ್ಲ, ಅದನ್ನು ಟ್ರೈ ಮಾಡಿ ನೋಡ್ತೀನಿ. ಟ್ರೈ ಮಾಡಿ ಚೆನ್ನಾಗಿ ಬಂತು ಅಂದರೆ ಇದಕ್ಕೆ ಏನೇನು ಮಿಕ್ಸಿಂಗು ಅಂತ ನಿಮ್ಗೆ ಹೇಳ್ಕೊಡ್ತೀನಿ. ಇದನ್ನು ಫೋಲ್ಡ್ ಮಾಡಿ ಇದಕ್ಕೆ ಡಾಲ್ಡಾ ಎಲ್ಲ ಕೊಟ್ಟು ಒಂದು 3 ಫೋಲ್ಡ ಮಾಡಿರೋದು, 3 ಫೋಲ್ಡ್ ಮಾಡಿ ಇದನ್ನು ನೀಟಾಗಿ ಒತ್ತಿರೋದು. ಇದನ್ನು ಸೈಡಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ.
ಮಾಮೂಲಿ ವೆಜ್ ಬಾಕ್ಸ್ ಎಗ್ ಬಾಕ್ಸ್ ಮಾಡೋದು ಮೇಡಮ್.
ಇವತ್ತು ಪಪ್ಸ್ ಮಾಡೋ ಹಿಟ್ಟು
ಹ್ಞೂ,
ಸೈಡಲ್ಲಿ ಕಟ್ ಮಾಡ್ಕೊಂಡಿದ್ದೀನಲ್ಲ, ಇದನ್ನು ರೋಲ್ ಮಾಡಿದ್ದೀನಿ ಹಿಂಗೆ. ಇದನ್ನು ಮೂರು ಭಾಗ ಕಟ್ ಮಾಡ್ತೀನಿ. 3 ಕಟ್ ಮಾಡ್ತೀನಿ. ಫ್ಯಾನ್ ಸೌಂಡ್
3 4 ಮಾಡುವ.
3 ಮಾಡು. ನಮ್ಮ ಯಜಮಾನ್ರು ಪಪ್ಸ್ ಮಾಡೋದು ಬಿಟ್ಬಿಟ್ಟು ಏನು
ಚಿರೋಟಿ ಮಾಡಿಸ್ತಿದ್ದಾರೆ.
ಚಿರೋಟಿ, ಇದಕ್ಕೆ ಚಿರೋಟಿ, ವರ್ಕೆ ಪುರಿ, ಬಾದಾಮ್ ಪುರಿ
ಹ್ಞೂ, ನೋಡಿ ಈಗ 3 ಮಾಡಿದ್ದೀನಿ ನೋಡಮ್ಮ, 3 ಮಾಡಿದ್ದೀನಿ ಈಗ.
ಏನಾದರೂ ಅನ್ಬೋದು. ಇಲ್ಲಿ ಇರು ಇರು, ಇದು ಮೂರು ಮಾಡಿಸ್ಕೊಂಡಿದ್ದೀನಿ, 3 ಮಾತ್ರ.
ಒತ್ತಬೇಡ.
ಇದು.
ಹಾಂ, ಇರು ಇರು, ಆಯಿಲ್ ಕಾಯಕ್ಕೆ ಇಟ್ಬಿಟ್ಟು ಬರ್ತೀನಿ ನಾನು. ಫ್ರೆಂಡ್ಸ್, ನಾನು ಆಯಿಲ್ ಕಾಯಕ್ಕೆ ಇಟ್ಬಿಟ್ಟು ಬರ್ತೀನಿ.
ಏಯ್, ನಿಧಾನ.
ಫ್ರೆಂಡ್ಸ್, ಇದು ಬೇಕ್ರಿದು, ಇದು ಡೋನಟ್ ಬೇಯಿಸೋದು ಪಾತ್ರೆ. ಅದು ಬೇಯಿಸಿ ಬೇಯಿಸಿ ಬ್ಲಾಕ್ ಫುಲ್ಲು ಕಪ್ಪಗಾಗ್ಬಿಟ್ಟೈತೆ. ಯಾರು ತಪ್ಪು ತಿಳ್ಕೊಬೇಡ್ರಿ, ಇದು ಮನೆಯದಲ್ಲ.
ಅದೇನಾಗಲ್ಲ, ಮನೇಲಾದ್ರೂ ಅಷ್ಟೇ, ಎಲ್ಲಾದ್ರೂ ಅಷ್ಟೇ.
ಅದು ಡೈಲಿ ಬೇಯಿಸ್ತಾ ಇರ್ತೀವಲ್ಲ, ಡೈಲಿ ಬೇಯಿಸ್ತಾ ಇರ್ತೀವಲ್ಲ, ಅದು ತೊಳೆದ್ರೂ ಹಂಗೆ ಇರುತ್ತೆ.
ಹಂಗೆ ಇರುತ್ತದು. ಎಷ್ಟಾಗಲ ಹೊತ್ಬೇಕೀಗ?
ರೌಂಡು ಕೊತ್ತು ಚಪಾತಿ ಥರ. ಚಪಾತಿ ಅಷ್ಟಾಗಲ ಅಲ್ಲ, ನಾನು ತೋರಿಸ್ತೀನಿ ಇವತ್ತು. ಜಾಸ್ತಿ ಇದಾಕ್ಬೇಡ,
ಸಾಕಾ?
ಏನು ಮೈದಾ ಗೊತ್ತು, ಇನ್ನೊಂದು ಸ್ವಲ್ಪ ಜಾಸ್ತಿ ಆದಮೇಲೆ ನಾವು ಸಾಕು.
ಐದಾ? ಎಷ್ಟು ಹೇಳ್ತೀಯ ಅಷ್ಟು.
ನೋಡೋಣ, ಇಷ್ಟಾಗಲ ಒತ್ತಿದ್ದೀನಿ. ಇದನ್ನು ತೊಗೊಂಡೋಗಿ ಎಣ್ಣೆಗೆ ಹಾಕ್ತೀನಿ.
ಅದೇ ಎಣ್ಣೆ ಕಾಯಬೇಕು.
ಚೆನ್ನಾಗಿ ಬಂದರೆ
ಫಸ್ಟು ಒಂದು ಹಾಕ್ಲೆ, ಆಮೇಲೆ ಒತ್ತಿದ.
ಬೇಡ, ಒತ್ತು ವೇಸ್ಟ್ ಆದರೂ ಇಡ್ತೀನಿ ಹಂಗೇನೆ.
ಚೆನ್ನಾಗಿ ಬಂದರೆ ಅಲ್ಲ ಕಣ, ಅದು ಬೀಸು ವೇಸ್ಟಾಗಿ ಇತ್ತು ಹಂಗೆ ಹೇಳ್ಬೋದಲ್ಲ.
ವೇಸ್ಟ್ ಆದರೆ ಓವನ್ಗೆ ಹಾಕ್ತೀನಿ,
ಓನ ಗ್ರೇಪ್ ರೇಂಜ
ಇದಾಗುತ್ತೆ ಫ್ಲೈಯಿಂಗ್ ಪಪ್ಸು.
ಟೈಮ್ ಚೆನ್ನಾಗಿ ಬರಲ್ಲ ಫೈಬರ್ದು. ಈಗ ಅದನ್ನು ಟ್ರೈ ಮಾಡು ಒಂದ.
ನೋಡೋಣ ಫ್ರೆಂಡ್ಸ್, ಇದನ್ನು ಒಂದು ಹಾಕಿ ಟ್ರೈ ಮಾಡ್ತೀನಿ. ಚೆನ್ನಾಗಿ ಬಂದರೆ ಇವೆರಡು ಒತ್ತುತ್ತೀನಿ. ಸುಮ್ಮನೆ ವೇಸ್ಟ್ ಆಗೋದು ಬೇಡ ಅಲ್ವಾ?
ಅದೇ ನಾಳೆ ಯೂಸ್ ಮಾಡ್ಬೋದು.
ಎಣ್ಣೆ ಕಾಯಿಲಿ ಇರು ಫಸ್ಟು. ಫ್ರೆಂಡ್ಸ್, ಇವಾಗ ಹಾಕ್ತಾಯಿದ್ದೀನಿ.
ಈ ಕಡೆ ಕೊಡ್ಲಾ? ಇದು ಹಾಕ್ಲಾ?
ಇರು ಇರು ಇರು, ಇದು ಬೇಯಲಿ ಫಸ್ಟು. ಅಲ್ಲೇ ಇಡು.
ಬಿಡು.
ಸೂಪರಾಗಿ ಬಂತು ಫ್ರೆಂಡ್ಸ್, ಚೆನ್ನಾಗಿ ಬಂತು. ಇಲ್ಲಿ ನೋಡಿ, ಇದಕ್ಕೆ ಮಿಕ್ಸಿಂಗ್ ಹೇಳ್ತೀನಿ, ಮಿಕ್ಸಿಂಗ್ ಏನು ಅಂತ ನಾಳೆ ಇನ್ನೊಂದು ಸಲ ಯಾವಾಗಾರು ಮಾಡಿದಾಗ ಇದಕ್ಕೆ ಏನೇನು ಮಿಕ್ಸಿಂಗ್ ಬೇಕು ಅಂದರೆ, ಇವರು ಹಾಕಿರೋದು KG ಗಟ್ಟಲೆ ಹಾಕಿರ್ತಾರೆ ಇದಕ್ಕೆ ಪಪ್ಸಿಗೆ. ನಾನೊಂದು ಕಾಲು KGಗಾಗಷ್ಟು ಹೇಳ್ಸ್ಕೊಂಡು.
ಕ್ಯಾಶ್ ಕೊಟ್ಟ ವಿಕೆಟ್.
ಹಾಂ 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 ಇದಕ್ಕೆ ಎಷ್ಟು ಬಾಯ್ಲಿ
ಬಂದೆ ಬಂದೆ.
ಫ್ರೆಂಡ್ಸ್, ಇವಾಗ ಇನ್ನೊಂದು ಹಾಕ್ತಾಯಿದ್ದೀನಿ. ಮೂರೇ ಮಾಡಿರೋದು ಇವತ್ತು, ಟ್ರೈ ಮಾಡೋಣ ಅಂತ. ಕಡಿಮೆ ಉರಿಲಿ ಬೇಯಿಸ್ಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ, ಒಳಗಡೆ ಬೆಂದಿರಲ್ಲ. ಫೋಲ್ಡಿಂಗ್ ಇರುತ್ತಲ್ಲ. ಇಲ್ಲಿ ತುಂಬ ಸೌಂಡ್ ಇದೆ ಇಲ್ಲಿ, ಯಾಕಂದರೆ ಇಲ್ಲಿ ಮೇಯ್ನ್ ರೋಡಲ್ಲ, ನಾನು ಅಂಗಡೀಲಿ ಮಾಡ್ತಾಯಿದ್ದೀನಲ್ಲ. ಇಲ್ಲಿ ನೋಡಿ, ಸಕ್ಕರೆ ಕೊಡು, ಸಕ್ಕರೆ ಪೌಡ್ರು. ಐಸಿಂಗ್ ಶುಗರ್ ಅದು ಪರವಾಗಿಲ್ಲ ಅಲ್ವಾ?
ಶುಗರ್ ಹಾಕು.
ಇದು ಬೆಂದಿದೆಯಾ?
ಹಾಕ್ಲಾ?
ಕೊಡು.
ಹಾಕ್ಲಾ?
ಸ್ವಲ್ಪ ಉದುರಿಸು, ಸ್ವಲ್ಪ ಸ್ವಲ್ಪ.
ಸಾಕಾ?
ಹಾಂ, ಉಲ್ಟಾ ಮಾಡು, ಸ್ವಲ್ಪ ಉದುರಿಸು. ಇದಕ್ಕೆ ಸಕ್ಕರೆ ಜಾಸ್ತಿ ಇರಬೇಕು, ಉದುರಿಸು. ಅದಕ್ಕೋ ಹಾಕು, ಅದಕ್ಕೋ.
ಇರಲಿ, ಹಾಕು, ಏನಾಗಲ್ಲ. ಊಟ ಮಾಡು.
ಸಾಕು.
ಊಟ ಮಾಡು.
ಹಾಕ್ತಲ್ಲ.
ಈ ಕಡೆದು.
ಅದನ್ನು ಉಲ್ಟಾ ಮಾಡಿದ್ದೀನಿ.
ಇದು ಮಾಡಿದ್ಯಾ?
ಇದು ಕಾಲು ಕೆಜಿಗೆ ಹೇಳ್ಕೊಡ್ತೀಯ ಮಿಕ್ಸಿಂಗು?
ಕಾಲು ಕೆಜಿಯಾ?
ನೀನು ಎಷ್ಟು ಕೆಜಿ ಹಾಕಿದೆ ಹೇಳು?
1 ಕೆಜಿಗೆ 50 ಗ್ರಾಮ್ ಡಾಲ್ಡ, 50 ಗ್ರಾಮ್ ಸಕ್ಕರೆ, 25 ಗ್ರಾಮ್ ಉಪ್ಪು.
ಹಾಂ. 1 ಕೆಜಿ ಲೆಕ್ಕದಲ್ಲಿ ಕಾಲು ಕೆಜಿಗೆ ಹಾಕಿ.
1 ಕೆಜಿಗೆ ಅಂದರೆ 25 ಗ್ರಾಮ್, 10 10 15 10 ಗ್ರಾಮ್ ಬೀಳುತ್ತೆ ಅಷ್ಟೇ.
ಏನು?
ಡಾಲ್ಡ, 10 ಗ್ರಾಮ್ ಸಕ್ಕರೆ.
10 ಗ್ರಾಮ್ ಡಾಲ್ಡಾ, 10 ಗ್ರಾಮ್ ಸಕ್ಕರೆ.
ಕಾಲು ಕೆಜಿಗೆ ಸಕ್ಕರೆ.
ಸಾಕು.
ಹ್ಞೂ, ಉಪ್ಪು ಒಂದು 5 ಗ್ರಾಮು.
ಉಪ್ಪು? 5 ಗ್ರಾಮ್. ನಾಳೆ ಮಿಕ್ಸ್ ಮಾಡ್ತೀನಿ.
ಒಂದು 5 ಗ್ರಾಮ್ ಉಪ್ಪು. ಸುಮ್ಮನೆ ಕೈಲಿ ಒಂಚೂರು ಹಾಕು ಅಷ್ಟೇ.
ಕಾಲು ಕೆಜಿಗೆ ಎಷ್ಟು? ಒಂದು ಮೂರು ನಾಲ್ಕು ಆಯ್ತವ?
ಹ್ಞೂ.
ಒಂದು ಮೂರು ನಾಲ್ಕು ಬರ್ತಾವಲ್ವ?
ಕಾಲು ಕೆಜಿ ನಾಲ್ಕೈದು ಬರ್ತವೆ. 50 ಗ್ರಾಮ್ ಅಂದರೆ ಒಂದು ಐದು ಬರ್ತವೆ.
ಹ್ಞೂ, ಎತ್ಕೊ. ಇವಾಗ ಟೇಸ್ಟ್ ನೋಡಿದ್ರಾ? ಆ ಕಟ್ ಮಾಡೋದ್ನ ಹಂಗೆ ಕೈಲಿ ಮುರಿ, ಕೈಲೇ ಮುರಿ.
ಮೆತ್ತಗೆ ಆಗ್ಬಿಟ್ಟದೆ.
ಅದು ತಗೋ, ಅದಾವ ಚೆನ್ನಾಗಿ ಬೆಂದಿರೋದು.
ಕ್ರಿಪ್ಸ್ ಇಲ್ಲ.
ಬರಲ್ಲ, ಸೈಡ್ ಸೈಡು.
ಇದು ಆರ್ಬೇಕೇನೋ, ಮೆತ್ತ ಮೆತ್ತಗೈತೆ ಸ್ವಲ್ಪ.
ತಿನ್ನು.
Taste super.
ಇನ್ನೊಂಚೂರು ಬೇಯಬೇಕಿತ್ತು.
ಇದು ವರ್ಕೆ ಪುರಿ ಒಂದು ಸ್ವಲ್ಪ ಕ್ರಿಪ್ನೆಸ್ ಇಲ್ಲ, ಸ್ವಲ್ಪ ಬೇಯಬೇಕು. ಟೇಸ್ಟ್ ಚೆನ್ನಾಗಿದೆ.
ಬೇಯಬೇಕಿತ್ತು ಇನ್ನೊಂಚೂರು.
ಇದು ಬೇಯಬೇಕು.
ಹ್ಞೂ. ಪಾಲಕ್ ಸೊಪ್ಪು ತಂದಿದ್ದೀನಿ. ಪಾಲಕ್ ಸೊಪ್ಪು ಪನ್ನೀರ್ ಮಾಡೋಣ ಅಂತ. ಪನ್ನೀರು ನಿನ್ನೆ ತಂದಿದ್ನಲ್ಲ, ನಿನ್ನೆ ಮಾಡಲಿಲ್ವಲ್ಲ, ಹಂಗೆ ಇದೆ. ಇದನ್ನು ಹಾಕ್ಬಿಟ್ಟು ಪಾಲಕ್ ಪನ್ನೀರ್ ಮಾಡ್ತೀನಿ ನೈಟ್ ಊಟಕ್ಕೆ. ಈಗ ಬಂದೆ, ಒಂದು ಅರ್ಧ ಗಂಟೆ ಆಯಿತು ಈಗ ಬಂದು. ಒಂದು ಸ್ವಲ್ಪ ಟೀ ಮಾಡಿ ಕುಡಿದು, ಪಾತ್ರೆ ತೊಳೆದು, ಬಾಗಿಲು ತೊಳಿಬೇಕಾಯ್ತು. ಬಾಗಿಲೆಲ್ಲ ಗಲೀಜಾಗಿತ್ತು, ಮೋರಿ ಎಲ್ಲ ರಿಪೇರಿ ಮಾಡ್ತಿದ್ರಲ್ಲ. ಬಾಗಿಲು ತೊಳೆದೆ, ಪಾತ್ರೆ ತೊಳೆದೆ, ಟೀ ಮಾಡಿಕುಡ್ದೆ. ಇವಾಗ ಸೊಪ್ಪು ಸೋಸಿ, ಸೊಪ್ಪು ಬೇಯ ಹಾಕ್ಬಿಟ್ಟು ಅನ್ನ ಆಯಿತು, ಅನ್ನಕ್ಕಿಟ್ಟಾಯ್ತು ಆಗಲೇ. ದೇವ್ರ ಸಾಮಾನು ಕ್ಲೀನ್ ಮಾಡಬೇಕು ಅಂದಿದ್ನಲ್ಲ, ದೇವ್ರ ಸಾಮಾನು ಕ್ಲೀನ್ ಮಾಡ್ಬೇಕು ಇವಾಗ.
ಫ್ರೆಂಡ್ಸ್, ಪಾಲಕ್ ಸೊಪ್ಪು ಜೊತೆಲಿ ಇದನ್ನು, ಇದು ಕಾಂಗ್ರೆಸ್ ಗಿಡ ಅಂತಾರಲ್ಲ, ಕಾಂಗ್ರೆಸ್ ಗಿಡ ಮತ್ತು ಮೈಸೂರು ಗಿಡ, ಕಾಂಗ್ರೆಸ್ ಗಿಡ ಅಂತಾರಲ್ಲ, ಅದನ್ನು ಸೇರಿಸ್ಬಿಟ್ಟವ್ರೆ. ನೋಡ್ಬಿಟ್ಟು ಹಾಕಬೇಕು, ಇಲ್ಲಾಂದರೆ ಇದನ್ನು ತಿನ್ನೋದೆ ನಾವು. ಎಷ್ಟೊಂದು ಹಾಕ್ಬಿಟ್ಟವ್ರೆ ಗೊತ್ತಾ? ಕುಕ್ಕರ್ಗೆ ಒಂದು ಈರುಳ್ಳಿ, 3 ಟೊಮೆಟೊ ತೊಳೆದಿಟ್ಕೊಂಡಿದ್ದೀನಿ. ಇದು ಟೊಮೆಟೊ, 2 ಗೆಡ್ಡೆಯಷ್ಟು ಬೆಳ್ಳುಳ್ಳಿ. ನಾನು ಹಸಿರು ಮೆಣಸಿನ್ಕಾಯಿ ಹಾಕಲ್ಲ, ಹಂಗಾಗಿ ಒಣ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಸಿರು ಮೆಣಸಿನ್ಕಾಯಿ ನನಗೆ ಆಗಲ್ಲ, ಹಸಿರು ಮೆಣಸಿನ್ಕಾಯಿ ಗ್ಯಾಸ್ ಟ್ರಬಲು, ಅದಕ್ಕೆ ನಾನು ಒಣ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು, ಸ್ವಲ್ಪ ಆಯಿಲು. ಬೇಳೆ ಹಾಕೋದು ಮರ್ತಿದ್ದೀನಿ, ಸ್ವಲ್ಪ ಬೇಳೆ ಹಾಕ್ತೀನಿ ತೊಳೆದ್ಬಿಟ್ಟು. ಸ್ವಲ್ಪ ಬೇಳೆ.